ಹ್ಮ್ ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಸೊ ಈಗ ಡೆಲ್ಲಿಯಲ್ಲಿ ಒಂದು ಬ್ಲಾಸ್ಟ್ ಆಗಿದೆ, ಕಾರು ಎಲ್ಲ ಉರಿದೋಗಿದೆ.
ಹ್ಮ್ ಹ್ಮ್ ಹೌದು ಸರ್.
ಸೊ ನೀವು ಒಂದು ಟೂ ಡೇಸ್ ಬ್ಯಾಕು ಹೇಳಿದ್ರಿ, ಇವಾಗ ಒಂದಷ್ಟು ಭಾರತದ ಕೆಲವು ಡೆಲ್ಲಿ ಆಗ್ಬೋದು, ಮೇನ್ ಮೇನ್ ಭಾಗಗಳಲ್ಲಿ ಸೊ ಆರ್ಮಿಯವರು ಇಲ್ಲ ಗುಪ್ತಚರ ಇಲಾಖೆಯವರು helicapter ಅಲ್ಲಿ gastu ಹಾಕ್ಬೇಕು, ರೌಂಡ್ಸ್ ಹಾಕ್ಬೇಕು ಅಂತ ಒಂದು ವಾಚ್ ಮಾಡೋ ತರ ಮಾಡಬೇಕು ಅಂತ ಹೇಳಿ ಸಜೆಷನ್ ಕೊಟ್ಟವ್ರೆ, ಅದನ್ನ ತಿಳಿಸವ್ರೆ ಸ್ವಾಮಿಗಳು ಅಂತ.
ಹ್ಮ್ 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 ಹ್ಮ್
ಸೊ ಅದ್ ಮಾತಾಡೋಣ ಅನ್ಕೊಳಷ್ಟ್ರಲ್ಲಿ ಇದು ಹಿಂಗಾಗೈತೆ ನಿನ್ನೆ.
ಹ್ಮ್
ಇವಾಗ ಇದ್ರದ್ದು ವಿಚಾರ ಏನೆಲ್ಲ ನಿಮ್ಗೆ ಗೊತ್ತಾಗಿತ್ತು?
ಹ್ಮ್ ಸರ್ ನಮಸ್ತೆ, ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಹ್ಮ್
ಹಾಗೆ ಒಂದು ಶ್ಲೋಕ.
ಹ್ಮ್
ನಮಃ ಶಿವಾಯ ಶಾಂತಾಯ ಹರಾಯ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ. ಇದು ಶ್ಲೋಕದ ಅರ್ಥ ಸರ್,
ಹ್ಮ್
ನಮ್ಮ ಶಿವ ಇದಾರಲ್ಲ, ಅವರು ದುಃಖಗಳನ್ನ ಹರಣ ಮಾಡಿ ಶಾಂತಿಯಿಂದ ನಮ್ಮ ಕಷ್ಟಗಳು, ಕ್ಲೇಶ ಅಂದ್ರೆ ಕಷ್ಟಗಳನ್ನ ದೂರ ಮಾಡ್ತಾ ಮಾಡುವ ಶಿವ ಶಿವನಿಗೆ ನಮಸ್ಕಾರಗಳು ಅಂತ ಅರ್ಥ.
ಹ್ಮ್ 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 ಹ್ಮ್
ಇದನ್ನ ಅವಾಗವಾಗ ಪ್ರಾರ್ಥನೆ ಮಾಡ್ಕೊಳ್ಳಿ ಹ್ಮ್ ಇಷ್ಟ ಇರೋರು.
ಹ್ಮ್ ಹ್ಮ್
ಹಂಗೆ ಇವಾಗ ಸರ್ ನನಗೆ ಮೊನ್ನೆ ನಿಮ್ಗೆ ಹೇಳಿದೆ ಸರ್, ಈ ತರ ತೋರಿಸಿದರೆ ಡೆಲ್ಲಿ ಹೊರಾಂಗಣ ಸುತ್ತ ಒಂದು helicapter ಹಾಕ್ಬೇಕು, ದೃಶ್ಯ ಸಮೇತ ತೋರಿಸಿದ್ರು.
ಹ್ಮ್ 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 ಹ್ಮ್
helicapter ಹಾಕ್ಬೇಕು, ಅದರಲ್ಲಿ ತಂತ್ರ ತಂತ್ರಜ್ಞಾನ, ರಡಾರ್ ಅಳವಡಿಕೆ ಎಲ್ಲ ಇರಬೇಕು.
ಹ್ಮ್
ಅಲ್ಲಿ ಸುತ್ತ ಏನೇನು ಆಗುತ್ತೆ ಅದನ್ನ ಗಮನಿಸ್ತಾ ಇರ್ಬೇಕು ಅವಾಗವಾಗ ಅಂತ ಒಂದು ಸೂಚನೆ ಕೊಟ್ಟಿದ್ರು.
ಹ್ಮ್ ಓಕೆ.
ಅದನ್ನ ನಿಮಗೆ ತಿಳಿಸ್ದೆ ಎರಡು ದಿನದ ಹಿಂದೆ.
ಹ್ಮ್ ಹೌದು.
ಅಷ್ಟು ನಮ್ಮ ಸ್ನೇಹಿತರಿಗೂ ಒಂದಿಬ್ಬರು ತಿಳಿಸ್ದೆ.
ಹ್ಮ್
ಅಷ್ಟರಲ್ಲಿ ಈ ತರ ಆಗ್ಬಿಟ್ಟಿದೆ.
ಹ್ಮ್
ಮಂಗ್ ಮಂಗಳೂರದ್ದು ಮೊದಲೇ ಎಚ್ಚರಿಕೆ ಕೊಟ್ಟಿದ್ವಿ.
ಹ್ಮ್
ಮಂಗಳೂರು ವಿಷಯದಲ್ಲಿ ಈ ತರ ಬಾಂಗ್ಲಾ ಮತ್ತು ಪಾಕಿಸ್ತಾನ ಮೈನ್ಮಾರು ಇವರೆಲ್ಲ ಸೇರಿ ಕಾಣದ ಕೈವಾಡ ಇರುವಂತ ದೇಶ, ಇದನ್ನೆಲ್ಲ ಮಾಡ್ಸಕ್ಕೆ ರೆಡಿ ಇದೆ.
ಹ್ಮ್ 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 ಹ್ಮ್
ನೀವು ಇಂಟೆಲಿಜೆನ್ಸ್ ಗುಪ್ತಚರ ಇಲಾಖೆ
ಹ್ಮ್
ಯಾವಾಗಲೂ allert ಆಗಿರ್ಬೇಕು ಅಂತ ಒಂದು ಮಾಹಿತಿ ನಮ್ಮ ಮಾಧ್ಯಮದ ಮುಖಾಂತರ, swadesh media ಮಾಧ್ಯಮ ಮುಖಾಂತರ.
ಹ್ಮ್ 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 ಹ್ಮ್
ಅದು ನಾವು ಸಜೆಷನ್ ಹೇಳಿ ಒಂದು ವಾರ ಆಗಿದೆ ಅಷ್ಟೇ. ಅಷ್ಟರಲ್ಲಿ ಡೆಲ್ಲಿನಲ್ಲಿ ಡೆಲ್ಲಿನಲ್ಲಿ ಈ ತರ ಆಗಿದೆ ನೋಡಿ, ಬ್ಲಾಸ್ಟ್ ಆಗಿದೆ.
ಹ್ಮ್
ಇದು ಏನಂದ್ರೆ ಮೋದಿಜಿ ಯೋಗಿಜಿ ಅವರು ಮಾಡ್ತಕ್ಕಂಥ ಕೆಲಸನ ಇವರಲ್ಲಿ
ಹ್ಮ್ ಹ್ಮ್
ದ್ವೇಷ ತುಂಬಿಕೊಂಡು ಅವ್ರಿಗೆ ನಮ್ಮಲ್ಲಿರೋರು ಸಪೋರ್ಟ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗುಪ್ತಚರ ಇಲಾಖೆಗೆ ಅದಕ್ಕೆ ನಾನು ಹೇಳಿದೆ ಮೊದಲು ಈ ತರ ಇದೆ ಅಂತ.
ಹ್ಮ್
ನಮ್ಗೆ ರಾಜಕೀಯದವರು ಗೊತ್ತಿಲ್ಲ, ಆದ್ರೆ ಮಾಧ್ಯಮದ ಮುಖಾಂತರ ವಿಷಯ ಹೋಗ್ಲಿ ಅಂತ.
ಹ್ಮ್ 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 ಹ್ಮ್
ಇವಾಗ ಅದು ಕನ್ಫರ್ಮ್ ಆಗಿ ಅದೇ ತರ ಆಗಿದೆ ಡೆಲ್ಲಿನಲ್ಲಿ.
ಹ್ಮ್
helicapter ಹಿಂಗ್ ಮಾಡ್ಬೇಕು ಸರ್, ಅದನ್ನ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳೋಣ, ಡೆಲ್ಲಿ ತುಂಬಾ ತೊಂದರೆ ಇದೆ ಅಂತ ನಿಮ್ ಜೊತೆ ಹೇಳಿದೆ, ಸ್ನೇಹಿತರ ಜೊತೆ ಹೇಳಿದೆ.
ಹೇಳಿದ್ವಿ. ಹ್ಮ್
ನೋಡಿದ ತಕ್ಷಣ ಆಗ್ಬಿಟ್ಟಿದೆ ಇದು.
ಹ್ಮ್ ಹ್ಮ್
ಆಮೇಲೆ ಇದು ಪೆಸಿಫಿಕ್ ಸಾಗರ ಅಲ್ಲಿ ಕೆಲಸ ನಡೀತಾ ಇದೆ ಅಂತ ಅವಾಗವಾಗ ಅಲ್ಲಿ ಭೂಕಂಪಗಳು ಆ ಸರೌಂಡಿಂಗ್ ಅಲ್ಲಿ ಆಗುತ್ತೆ.
ಹ್ಮ್
ಸೈನ್ಯನು ಅದೇ ಮಾರ್ಗ ಹೋಗಿದೆ, ಯಾವುದು ತೈವಾನ್, ಜಪಾನ್ ತೈವಾನ್ ಆ ಮಾರ್ಗ ಅಂತ ಹೇಳಿದ್ವಿ ಮೊದಲು.
ಹ್ಮ್ ಹ್ಮ್ ಹೌದು.
ಇವಾಗ ಮತ್ತೆ ಜಪಾನಲ್ಲಿ ಭೂಕಂಪ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ತುಂಬಾ ಅನಾಹುತಗಳು ಅಲ್ಲಿ ಸಂಭವಿಸಿದೆ, ಸುನಾಮಿನೂ ಬಂದಿದೆ ಅಲಾಸ್ಕಾವರೆಗೂ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮತ್ತೆ ಈಗ ಫಿಲಿಪೈನ್ಸ್ ಅವೆಲ್ಲ ಮತ್ ನೋಡ್ತಾ ಇದ್ದಾರೆ ಅಲ್ಲಿ ಎಷ್ಟೆಲ್ಲ ಅನಾಹುತಗಳಾಗಿದೆ ಅಂತ.
ಹ್ಮ್ ಹೌದು.
ನಮ್ದು ಚಂಡಮಾರುತ ಬಂದು ಬರ್ಬೇಕಿತ್ತು, ಅದನ್ನೇ ಈ ಕಡೆ ತಗೊಂಡು ಹೋಗಿದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ನಮ್ಮ ಸನಾತನ ಧರ್ಮ ಉಳಿ ಉಳಿದಿರೋಂಥ ಜಾಗದಲ್ಲಿ ಎಷ್ಟು ಜನ ಪರಿವರ್ತನೆ ಆಗ್ತಾರೋ ಆಗ್ಲಿ ಅಂದ್ಬಿಟ್ಟು ಟೈಮ್ ಕೊಡ್ತಾ ಇದ್ದಾರೆ ನಮ್ಗೆ.
ಹ್ಮ್ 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 ಹ್ಮ್
ಬಂದೇ ಬರುತ್ತೆ ಇದು ಮಂತ ಚಂಡಮಾರುತದಲ್ಲಿ ಅಂದ್ರೆ ಆಗ್ಬೋದು ಅಂತ ಅನ್ಕೊಂಡಿದ್ವಿ.
ಹ್ಮ್
ಅದು ಈಗ ಮುಂದೂಡಿದರೆ ಬರುತ್ತೆ ಇವಾಗ ಚಂಡಮಾರುತ.
ಹ್ಮ್
ಅದು ಸಮಭಾಜಕ ಋತು ಹೇಳಿದ್ವಲ್ಲ, ಅದು ಹಾಗೆ ಆಯ್ತಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ನನಗೆ ಎರಡು ಸರಿ ತೋರಿಸಿದ್ದಾರೆ ದೃಶ್ಯ ಅದನ್ನ, ಹಂಗಾಗಿ ಈ ತರ ಆಗಿದೆ ಸರ್.
ಹ್ಮ್ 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 ಹ್ಮ್
ಹ್ಮ್ ಅದರಿಂದ ಮತ್ತೆ ಇವಾಗ ಇದು ಹೇಳಿದ್ವಿ ನೋಡಿ, ಗಣೇಶ್ ಅವರು ಟಾರ್ಗೆಟ್ ಕೊಡ್ತಾರೆ ಅಂತ.
ಆ, ಒಂದ್ಸರಿ ಹೇಳಿದ್ರಿ ಗಣೇಶ್ ಅವರೇ ಎಲ್ಲ ನಿಂತ್ಕೊಂಡವ್ರೆ ಇದ್ ಮಾಡ್ತಾವ್ರೆ ಅಂತ, ಒಂದಷ್ಟು ಡ್ಯಾ- ಡ್ಯಾ- ಅಂದ್ರೆ ನಾಶ ಮಾಡ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಅರ್ಜುನ ಅವರು ಮೂಕಿ ಮೇಲೆ ನಿಂತಿರ್ತಾರೆ, ರಥದ ಮೂಕಿ ಮೇಲೆ.
ಹ್ಮ್
ಆ ಅಶ್ವತ್ಥಾಮ ರಥ ರಥ ಓಡಿಸ್ತಾರಲ್ಲ, ಅಲ್ಲಿ ಎಡಗಡೆ ಚಕ್ರ ಇದೆಯಲ್ಲ ಅಲ್ಲಿ ಓಡ್ತಾ ಇರ್ತಾರೆ.
ಹ್ಮ್
ವಿಕ್ರಮಾದಿತ್ಯ ಅವ್ರ ಕೈ ಸೆಳೆದು ರಥ ಓಡ್ಸಕ್ಕೆ ಹತ್ಕೋತಾರೆ ನೆಗೆದು
ಹ್ಮ್ ಹ್ಮ್
ಓಡ್ ಬಂದು.
ಹ್ಮ್
ಆಮೇಲೆ ಕೃಷ್ಣ ಪರಮಾತ್ಮ ಹಿಂದೆ ನಿಂತ್ಕೊಂಡು ಟಾರ್ಗೆಟ್ ಕ್ಲಿಯರ್ ಮಾಡ್ತಾರೆ, ಬಾಣ ಇದು ಕತ್ತಿಯಿಂದ ಹೋರಾಡ್ತಾರೆ ಅಂತ ಹೇಳಿದ್ವಿ.
ಹ್ಮ್ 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 ಹ್ಮ್
ಅದು ಮೊದ್ಲು ಪಾಕಿಸ್ತಾನ ದಿಕ್ಕಲ್ಲಿ ಆಗುತ್ತೆ ಸರ್, ವಾಯುವ್ಯ ದಿಕ್ಕು ಪಾಕಿಸ್ತಾನ ಅಂತ ಹೇಳಿದ್ವಿ.
ಹ್ಮ್
ಈಗ ನಡೀತಾ ಇರೋದು ಅಲ್ಲೇ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಲೂಚಿಸ್ತಾನ, ಇರಾಕ್, ಅದೇ ನ್ಯಾರಕ್ಕೆ ನಡೀತಾ ಇದೆ.
ಹ್ಮ್ ಹ್ಮ್
ಅದೇ ನಾವು ಹೇಳಿದ್ವಲ್ಲ ಯುದ್ಧ ಈ ತರ ನಡೀತಾ ಇದೆ ಅಂತ, ಅದೇ ಯುದ್ಧ ಸರ್ ಇದು. ಪರಮಾತ್ಮ ಸೂಕ್ಷ್ಮ ಶರೀರದಲ್ಲಿ ಮಾಡಿರ್ತಾರೆ. ಅದಾದ್ಮೇಲೆ ಇದು ಪ್ರಾಕ್ಟಿಕಲ್ ಆಗಿ ನಮ್ಗೆ ಕಾಣುತ್ತೆ ಈ ತರ.
ಹ್ಮ್
ಹ್ಮ್ ಇದೊಂದು ಆಯ್ತು ಸರ್. ಆಮೇಲೆ ಇವಾಗ ನಾವೇನಂದ್ರೆ ಡೆಲ್ಲಿಗಂತೂ helicapter ಹಾಕ್ಲೇಬೇಕು.
ಹ್ಮ್ ಹ್ಮ್
ಆಮೇಲೆ ಇದು ಸೌದಿ ಅರೇಬಿಯಾ ಇದೆಯಲ್ಲ ಸರ್, ಸೌದಿ ಅರೇಬಿಯಾ ಮೆಕ್ಕ ಅಂತ ಇದೆಯಲ್ಲ, ಅಲ್ಲಿಗೆ ಹೆಂಗ ಪ್ರಳಯ ಬರುತ್ತೆ ಅಂದ್ರೆ, ನಮ್ಮ ಉತ್ತರ ಭಾರತ ಇದೆಯಲ್ಲ, ಜಮ್ಮು ಕಾಶ್ಮೀರ ಮತ್ತೆ ಜಾರ್ಖಂಡ್, ಉತ್ತರ ಭಾರತ, ಅಲ್ಲೆಲ್ಲ ಮೇಘ ಸ್ಫೋಟ, ಹಿಮ ಕರಗಿ ಮೇಘ ಸ್ಫೋಟ ಆಗಿ ತುಂಬಾ ನೀರು ತುಂಬೋಗಿ ಕೊಚ್ಕೊಂಡು ಹೋಗುತ್ತೆ ಭೂಮಿನ.
ಹ್ಮ್ ಹ್ಮ್ ಹ್ಮ್
ಪಾಕಿಸ್ತಾನನು ಸೇರಿ ಕೊಚ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೊಚ್ಕೊಂಡು ಹೋಗಿ ಅಲ್ಲಿ ಸೌದಿ ಅರೇಬಿಯಾದ ಮೆಕ್ಕ ಇದೆಯಲ್ಲ, ಅದು ಸಮುದ್ರ ಪಾಲಾಗ್ಬಿಡುತ್ತೆ ಒಳಗಡೆ. ಮೊದ್ಲು ಒಂದ್ಸರಿ ಹೇಳಿದ್ವಿ ಅದು ಸಮುದ್ರ ಒಳಗಡೆ ಹೋಗುತ್ತೆ ಅಂತ.
ಹ್ಮ್
ಅದು ಆ ಭಾಗ ಹಂಗೆ ಆ ಕೊಚ್ಕೊಂಡು ಹೋಗಿ ಎಲ್ಲ ನದಿಗಳು ಇದೆಲ್ಲ ಒಂದಾಗಿ ಸಮುದ್ರ ಆಗ್ಬಿಡುತ್ತೆ. ಅದೊಂದು ದೃಶ್ಯ ನೋಡಿದೀನಿ ಸರ್.
ಹ್ಮ್ ಹ್ಮ್
ಹ್ಮ್ ಅದೊಂದು ತೋರಿಸಿದ್ದಾರೆ. ಆಮೇಲೆ ಆ ಅದಾಯ್ತು. ದೆಹಲಿ ಇದು ಹೇಳಿದ್ವಿ ಅಲ್ವಾ.
ಹ್ಮ್ ಹ್ಮ್
ಆಮೇಲೆ ಇವರು ವಿಕ್ರಮಾದಿತ್ಯ ಅವರು ಒಂದು ಭೂಮಿ ಗ್ರೌಂಡ್ ಅಲ್ಲಿ ಗುಂಡಿ ತರ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಗುಂಡಿ ಒಳಗಡೆ ಏನಿದು ಅಂದ್ಬಿಟ್ಟು ಒಳಗಡೆ ಹೋಗ್ತಾರೆ.
ಹ್ಮ್.
ಅಲ್ಲಿ ತುಂಬಾ ಆಳ ಇದೆ ಬಾವಿ ತರ, ಅಲ್ಲಿ ಸೂರ್ಯ ಕಿರಣ ಬೀಳ್ತಾ ಇರುತ್ತೆ ಅಷ್ಟು ದೂರಕ್ಕೆ.
ಹ್ಮ್ ಹ್ಮ್
ಅದು ಹಿಮಾಲಯ ಕಡೆ ಇದೆ.
ಹ್ಮ್
ಇದೇನು ಈ ತರ ಬೆಳಕು ಬರ್ತಾ ಇದೆಯಲ್ಲ ಅಂತ ನೋಡ್ತಾರೆ ಒಳಗಡೆ.
ಹ್ಮ್
ಆ ಅವರು ಆವಾಗ ಒಳಗಡೆ ಹೋಗಿ ಪದ್ಮಾಸನದಲ್ಲಿ ಕೂತ್ಕೊಳ್ತಾರೆ.
ಹ್ಮ್
ಆ ಬೆಳಕನ್ನು ನೋಡ್ತಿದೆ, ಇಲ್ಲಿವರೆಗೂ ತಲುಪ್ತಾ ಇದೆ. ಒಳಗಡೆ ನೋಡಿದ್ರೆ ಏನು ಅಂಡರ್ ಗ್ರೌಂಡ್ ಟನಲ್ ತರ ಇದೆ, ಎಲ್ಲೋ ಕತ್ಲೆ ಕಾಣ್ತಾ ಇದೆ, ಎಲ್ಲೋ ದಾರಿ ಹೋಗ್ಬೋದು ಇದು ಅನ್ಕೊಂಡು ಯೋಚನೆ ಮಾಡೋ ಅಷ್ಟ್ರಲ್ಲಿ ಶಿವಪ್ಪ ಅವ್ರು ಬಂದ್ಬಿಡ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಬಂದು ಅವ್ರನ್ನ ವಿಕ್ರಮಾದಿತ್ಯ ಅವ್ರನ್ನ ನಡಿ ಒಳಗಡೆ ಅಂದ್ಬಿಟ್ಟು ಹೇಳ್ತಾರೆ. ಪದ್ಮಾಸನದಲ್ಲಿ ಕೂತಿರ್ತಾರೆ.
ಹ್ಮ್
ಆವಾಗ ಧ್ಯಾನ ರೀತಿ ಶಿವಪ್ಪ ಬಂದು ದೃಷ್ಟಿ ಹಾಯಿಸಿದ ತಕ್ಷಣ ಅಲ್ಲಿ ಬೆಳಕು ನೀಲಿ ವೈಟು ಬಿಳಿ ಬಣ್ಣದ ಮಿಕ್ಸಿ ಮಿಕ್ಸ್ ಆದಂತ ಬೆಳಕು ಬೆಳಕು ರಂಧ್ರ ಒಳಗಡೆ ಸುರಂಗ ಇರುತ್ತಲ್ಲ, ಅದ್ರೊಳಗಡೆ ಹಂಗೆ ಬ್ಯಾಟ್ರಿ ತರ ಬೀಳ್ತಾ ಇದೆ.
ಹ್ಮ್ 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 ಹ್ಮ್
ಅದೇ ಬ್ಯಾಟ್ರಿ ತರ ಬರೋ ಪವರ್ ಪ್ರಕಾಶ ಅದು ಬೆಳಕು ವಿಕ್ರಮಾದಿತ್ಯ ಅವ್ರನ್ನ ಪದ್ಮಾಸನದಲ್ಲೇ ತಳ್ಕೊಂಡು ಹೋಗ್ತಾ ಇರ್ತದೆ ಹಿಂದೆ.
ಹ್ಮ್ ಹ್ಮ್
ಇವರು ಹಂಗೆ ಸ್ವಯಂ ಆ, ಹೋಗ್ತಾರೆ. ರ್ಯಾಕೆಟ್ ಹೋಗೋ ತರ, ರ್ಯಾಕೆಟು ಬರಲ್ಲ ಅವ್ರ ಸ್ಪೀಡು. ಆ ತರ ಒಳಗಡೆ ತಳ್ಕೊಂಡು ಹೋಗ್ತಾ ಹೋಗ್ತಾ ಸುಮಾರು ದೂರ ಹೋಗ್ತಾರೆ ಸರ್. ಅಲ್ಲಿ ಹ್ಮ್, ಸಮುದ್ರ ಮಂಥನ ನಡೀತಲ್ಲ ನೋಡಿ, ಮಂದಗಿರಿ ಅಥವಾ ಮಂದರ ಪರ್ವತ, ಅದನ್ನ ಕಡ್ದಿರೋ ರೌಂಡು ತುಂಬಾ ಅಗಲವಾಗಿದೆ ರೌಂಡ್. ಅಲ್ಲಿ ಶಿವ ಅವರು ನಿಂತ್ಕೋತಾರೆ ಹೋಗಿ. ಆಗ ಎದ್ದು ಹೋಗು ಒಂದ್ ರೌಂಡ್ ಹಾಕು ಅಲ್ಲಿ ಅಂತ ಹೇಳ್ತಾರೆ ವಿಕ್ರಮಾದಿತ್ಯ ಅವ್ರಿಗೆ, ಒಂದ್ ರೌಂಡ್ ಬಾ ಅಂತ. ಆವಾಗ ಆ, ಅದನ್ನ ಮಂದಗಿರಿ ಪರ್ವತನ ಬಲಗಡೆ ಬಿಟ್ಕೊಂಡು ರೌಂಡ್ ಓಡ್ತಾರೆ. ಹೋಗಿ ಅದನ್ನೆಲ್ಲ ನೋಡಿ, ಆ ಬೆಟ್ಟ ಹೆಂಗಿರುತ್ತೆ ಅಂದ್ರೆ ಮೇಲ್ಗಡೆ ಹ್ಮ್ ತುಂಬಾ ದೊಡ್ಡದು ಅಗಲವಾಗಿ ಈ ರೌಂಡ್ ರೌಂಡ್ ಕಡ್ತ ಕಡಿ ಕಡಿತಾರಲ್ಲ ನಮ್ಮ ಈ ಮಂಚಗಳಿಗೆ ರೌಂಡ್ ರೌಂಡ್ ಆಗಿ, ಆ ತರ ಗೋ ಗೋಪುರವಾಗಿ ಮೂಪಿದೆ ಮೇಲ್ಗಡೆ ತುದಿ. ಅದು ಈ ಮಜ್ಜಿಗೆ ಕಡಿದ್ರೆ ಮಂತಿರುತ್ತಲ್ಲ ಮತ್ತೆ ಕೆರೆ, ಆ ತರ ಕಡ್ದಿರೋದು ಕಾಣ್ತಾ ಇದೆ.
ಹೌದೌದು,
ಹಂಗೆ ಕಡ್ಕ ಕಡ್ಕೊಂಡು ಹೋಗಿದ್ರೆ ಅದು ಗೋಪುರ ತರ ತುದಿ ಚೂಪು ಸೂಜಿ ಮೊನೆ ಇರುತ್ತಲ್ಲ ಸರ್, ಅಲ್ಲಿ ಆ ತರ ನಿಂತಿದೆ ಅದು. ಅಲ್ಲಿವರೆಗೂ ನೋಡಿದ್ರೆ ಅದು ಒಂಥರ ದೇವಸ್ಥಾನದಲ್ಲಿರೋ ಗೋಪುರ ಇದೆಯಲ್ಲ ಆ ತರ ಕಾಣ್ತಾ ಇದೆ. ಕಡ್ದಿರೋ ಗುರುತೆಲ್ಲ ಕಡ್ಕೊಂಡು ಹೋಗಿ ಹೋಗಿರೋ ಗುರುತೆಲ್ಲ ಕಾಣ್ತಾ ಇದೆ. ವಿಕ್ರಮಾದಿತ್ಯ ಅವ್ರಿಗೆ ಅದನ್ನ ಶಿವ ಶಿವಪ್ಪ ಅವರೇ ದರ್ಶನ ಮಾಡಿಸಿದ್ರು. ಈ ತರ ಒಂದು ದೃಶ್ಯ ತೋರಿಸಿದ್ರು. ಆಮೇಲೆ ಆಮೇಲೆ ಮುಂದೆ ಯುದ್ಧ ತುಂಬಾ ಜಾಸ್ತಿ ನಡೀತಾ ಇದೆ ಸರ್. ಇವಾಗ ಫಿಸಿಕಲ್ ಬಾಡಿನಲ್ಲಿ ಇರೋರು, ನಾವು ಬಂದಿರೋರು, ಸ್ವಾಮಿ ಸೈನ್ಯದವರು, ಶಿವಪ್ಪನ ಸೈನ್ಯದವರೆಲ್ಲ ಸೇರಿ ಫಿಸಿಕಲ್ ಬಾಡಿನಲ್ಲಿ ಇರೋರು ಇಲ್ಲಿ ಗುಪ್ತಚರ ಇಲಾಖೆಗೆ ಆದಷ್ಟು ಅವ್ರಿಗೆ ಹತ್ತಿರದಲ್ಲಿ ಯಾರಾದ್ರೂ ಮಾಹಿತಿ ಕೇಂದ್ರಗಳಿದ್ರೆ ಅವರಲ್ಲಿ ಕಾಣುವಂತ ಒಂದು ದೃಶ್ಯಗಳನ್ನ ಏನಾದ್ರು ಕಂಡ್ರೆ, ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನ ಹೇಳ್ಬೇಕು ಅಲ್ಲಿ ಇಲಾಖೆಗಳಿಗೆ. ಇದರಿಂದ ನಮ್ಮ ಭಾರತನ ಕಾಪಾಡಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ತುಂಬಾ ಅನಾಹುತಗಳಾಗ್ತವೆ, ತೊಂದರೆ ಇದೆ ಭಾರತಕ್ಕೆ. ಈ ಟರ್ಕಿಯಿಂದ ಮೈನ್ಮಾರು, ಟರ್ಕಿ, ಬಾಂಗ್ಲಾ, ಪಾಕಿಸ್ತಾನ ಇವನ್ನೆಲ್ಲ ಕೈಯಲ್ಲಿಟ್ಟುಕೊಂಡು ಅಮೆರಿಕನೇ ನಮ್ಗೆ ತೊಂದರೆ ಮಾಡೋಕೆ ಅವರು ನಾವಲ್ಲ ಅನ್ನೋ ರೀತಿ ತೋರಿಸ್ಕೋತಾರೆ. ಎಲ್ಲಾ ರೀತಿ ಸಹಾಯನೂ ಮಾಡ್ತಾರೆ, ಕಾಣದ ರೀತಿ ಕಾಣದ ಕೈವಾಡ ಅವ್ರದೇ ಇರೋದು. ಇಲ್ಲಿ ಅದಂತೂ ಅರಾಜಕತೆ ಆಗ್ಬೇಕು. ಇಲ್ಲಿರೋ ಒಳ್ಳೆ ನಾಯಕರು ಅವ್ರನ್ನು ಸಂಹಾರ ಮಾಡ್ಬೇಕು ಅನ್ನೋದು ಅವರಲ್ಲಿದೆ. ನಮ್ಮ ಸ್ಥಳಗಳನ್ನು ಸಂಹಾರ ಮಾಡ್ಬೇಕು ಅನ್ನೋದು ತುಂಬಾ ಇದೆ. ಅದು ಕಾರ್ಯರೂಪಕ್ಕೆ ಇವಾಗ ಕಾಣ್ತಾ ಇದೆ. ಇದು ಪ್ಲಾನಿಂಗ್ ಎಲ್ಲ ತುಂಬಾ ಆಗಿದೆ. ಒಂದಲ್ಲ ಒಂದು ಜಾಗ ಟಾರ್ಗೆಟ್ ಇಲ್ಲ ಇವಾಗ.
ಅಲ್ಲಿ ಮಿಸ್ ಆಯ್ತು ಅಂದ್ರೆ ಇನ್ನೊಂದ್ ಕಡೆ, ಇನ್ನೊಂದ್ ಕಡೆ ಮಿಸ್ ಆಯ್ತು ಅಂದ್ರೆ ಇನ್ನೊಂದ್ ಕಡೆ. ಈ ನಮ್ಮ ಒಳಗಿರೋರ್ನೇ ಬಳಸ್ಕೊಂಡಿದ್ದಾರೆ ಸುತ್ತ. ಅದರಿಂದ ಸೂಕ್ಷ್ಮ ಶರೀರದಲ್ಲಿ ಏನ್ ಮಾಡಿದ್ದಾರೆ, ವಿಕ್ರಮಾದಿತ್ಯ ಹೋಗಿ ಲಕ್ಷ್ಮೀ ತಾಯಿ ಇದಾರಲ್ಲ, ಪದ್ಮಾವತಿ ತಾಯಿ ರೂಪದಲ್ಲಿ ಲಕ್ಷ್ಮೀ ತಾಯಿ ಅವರು ಅವರೇ ಇದ್ದಾರೆ. ಅವರು ಅವರು ಮತ್ತೆ ವೆಂಕಟೇಶ್ವರ ಪಾದಗಳಿಗೆ ಶರಣ್ ಮಾಡ್ತಾರೆ. ಶರಣ್ ಮಾಡ್ಬಿಟ್ಟು ತಿರುಗ್ತಾರೆ. ಅಲ್ಲಿ kalki ಪರಮಾತ್ಮ ಕುದುರೆ ಏರಿ, ಬಿಳಿ ಕುದುರೆ ಏರಿ ನಿಂತಿರ್ತಾರೆ. ಆ ಕುದುರೆ ರೆಡಿ ಇರ್ತಾರೆ. ಈ ಕೆಂಪನ್ ಕುದುರೆ ಅಂತ ಹೇಳಿದ್ವಲ್ಲ ಮೊದ್ಲು, ಆ ಇವ್ರಿಗೊಂದ್ ಕುದುರೆ ಕೊಟ್ಟಿದ್ದಾರೆ ಅಂತ. ಆ ಕುದುರೆ ಅಲ್ಲಿ ಬಂದು ನಿಂತಿರ್ತದೆ ನಿಂತಿರ್ತದೆ. ಅಲ್ಲಿಗೆ ಆ ಯುದ್ಧಕ್ಕೆ kalki ಪರಮಾತ್ಮ ಜೊತೆಗೆ ವಿಕ್ರಮಾದಿತ್ಯನು ರೆಡಿ ಆಗಿದ್ದಾರೆ ಸರ್. ಅವರು ಸೂಕ್ಷ್ಮ ಶರೀರದಲ್ಲಿ ನಮ್ಮ ಈ ತರ ಅವ್ರು ಯಾ ಏನೇನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದಾರೆ. ಫಿಸಿಕಲ್ ಆಗಿ ನಮ್ಮ ಧ್ಯಾನ ವ್ಯವಸ್ಥೆಯಲ್ಲಿರೋರು ಇನ್ನು ಮುನ್ನೆಚ್ಚರಿಕೆಯಾಗಿ ಗೊತ್ತಾಗುತ್ತಲ್ಲ ಆ ವಿಷಯಗಳನ್ನ ಗುಪ್ತಚರ ಇಲಾಖೆ ಕೆಲವು ಕೊಡಬೇಕು. ಅವರು ಅದನ್ನ ತಗೋಬೇಕು. ಯಾವುದೇ ರಾಜಕೀಯದವರಾಗ್ಲಿ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಪಕ್ಷ ಬರಲ್ಲ ಇಲ್ಲಿ, ದೇಶ ಮುಖ್ಯ, ಜನ ನಮ್ಮ ಜನರ ಹಿತಾಸಕ್ತಿ ಮುಖ್ಯ. ಪ್ರಳಯಗಳು ಆಗ ಆಗಷ್ಟು ಆಗ್ತಾ ಇರ್ಲಿ. ನಮ್ಮ ಆಧ್ಯಾತ್ಮದಲ್ಲಿ ಗೊತ್ತಾಗಂತ ವಿಷಯಗಳನ್ನ ಫಿಸಿಕಲ್ ಆಗಿರೋರು ಗುಪ್ತಚರ ಇಲಾಖೆಗೆ ಕೆಲವು ಮಾಹಿತಿ ಕೊಡಬೇಕು. ಅವರು ಸೂಕ್ಷ್ಮ ಶರೀರದಲ್ಲಿ ಅವರು ಇದು ಪರಿವರ್ತನೆ ಮಾಡ್ತಾರೆ. ನಾವು ಅಂತರಾಳದಿಂದ ನಮ್ಮ ಮನ ಪರಿವರ್ತನೆ ಮಾಡಿಕೊಂಡು ನಮ್ಮ ಭೂಮಿನ ಕಾಪಾಡಬೇಕು. ಅವರು ಸೂಕ್ಷ್ಮ ಶರೀರದಿಂದ ಹೋರಾಡಿ ಅವರು ನಮ್ಮ ಭೂಮಿ, ನಮ್ಮ ಬ್ರಹ್ಮಾಂಡ ಭೂಮಿಯ ಪರಿವರ್ತನೆನ ಅವ್ರು ಮಾಡ್ತಾರೆ. ಹ್ಮ್ ಈ ರೀತಿ ಇದೆ ಸರ್ ಇವಾಗ ತಿಳಿಸಿದರೆ ಇಷ್ಟು ವಿಷಯ.
ಹ್ಮ್ ಸೊ ನೋಡೋಣ. ಮತ್ತೆ ಇವಾಗ ಇದು ಡೆಲ್ಲಿದು ತುಂಬಾ ಡೇಂಜರ್ ಇದೆ, ಮತ್ತೆ ಆಗೋ ಚಾನ್ಸ್ ಇದೆ ಅಂತನಾ?
ಹಾ ಆಗುತ್ತೆ ಸರ್. ಇನ್ನು ಒಂದಾದ್ಮೇಲೆ ಒಂದ್ ಆಗ್ತಾ ಇದೆ. ಒಬ್ಬರನ್ನ ಹಿಡಿದು ಹಿಡಿಯೋ ಅಷ್ಟ್ರಲ್ಲಿ ಇನ್ನೊಬ್ರು ಉಟ್ಕೊಂಡಿರ್ತಾರೆ. ಅದನ್ನ ಬಾರ್ಡರ್ ಅಲ್ಲಿ ತುಂಬಾ ಎಚ್ಚರಿಕೆ ಇರ್ಬೇಕು. ಒಳಗಡೆ ಇರೋರ್ನು ಏನಾದ್ರು ಅನುಮಾನಾಸ್ಪದ ಬಂತು ಅಂದ್ರೆ ಸರ್ಚ್ ಮಾಡ್ಬೇಕು. ಬೆಂಕಿ ಅನಾಹುತ, ಬ್ಲಾಸ್ಟ್ ಇವೆಲ್ಲ ಆಗುತ್ತೆ. ಆಮೇಲೆ ರೈಲ್ದು ನೋಡಿ, ಮೊನ್ನೆ ಒಂದು ರೈಲ್ದಾಯ್ತಲ್ಲ, ಅದು ಇನ್ನೊಂದು ಆಗುತ್ತೆ ಬೆಂಕಿನಲ್ಲಿ ಆಗಂತ ಅನಾಹುತವನ್ನು ತೋರಿಸಿದ್ದಾರೆ. ಇದನ್ನು ತೋರಿಸಿದ್ರು ಲೊಕೇಶನ್ ಕೊಟ್ಟಿರ್ಲಿಲ್ಲ ನಂಗೆ. ನಿಮ್ಗೆ ಒಂದ್ಸರಿ ಹೇಳಿದೆ ಸರ್, ಎರಡನೇ ಬಾರಿ ಒಂದು ರೈಲ್ದು ತೋರಿಸಿದ್ದಾರೆ ಅಂದ್ಬಿಟ್ಟು ಹೇಳಿದೆ ಅಷ್ಟೇ. ಆದ್ರೆ ಲೊಕೇಶನ್ ಕೊಟ್ಟಿರ್ಲಿಲ್ಲ. ಅದು ಅಲ್ಲೊಂದಾಗಿದೆ ಸರ್ ರೈಲ್ ಆಕ್ಸಿಡೆಂಟು.
ನಾವು ಹೇಳಿದ್ವಲ್ಲ, ಅದರಲ್ಲಿ ಇನ್ನೂ ಒಂದು ಆಗೋ ಚಾನ್ಸ್ ಇದೆ. ಅದು ಬ್ಲಾಸ್ಟ್ ಆಗೋದ್ ಮುಖಾಂತರ, ಬೆಂಕಿ ಮುಖಾಂತರನೇ ಆಗುತ್ತೆ. ಇದು ಉಗ್ರಗಾಮಿಗಳಿಂದನೂ ಆಗ್ಬೋದು, ಹೇಳಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ರೈಲ್ಗೆ ಏನಾದ್ರು ತಗೊಂಬಂದಿಟ್ಟು ಸಿಡಿಸೋ ಅಂತದ್ದು ನಾನು ಬೆಂಕಿನಲ್ಲಿ ಬೆಂಕಿನಲ್ಲೇ ಕಂಡಿದ್ದೀನಿ.
ಹ್ಮ್
ಅದನ್ನು ಮತ್ತೆ ಇದು ಉಜ್ಜಯಿನಿ ಐತಲ್ಲ ಆ ರಾಜ್ಯ, ಆ ಮಧ್ಯಪ್ರದೇಶ, ಅಲ್ಲೂ ಜಾಗೃತಿಯಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ಮುಂದೆ ಆಗೋ ಚಾನ್ಸು. ಮಂಗಳೂರು ಟಾರ್ಗೆಟ್ ಇರೋದು ಮೇನ್ ಇವ್ರಿಗೆ.
ಹ್ಮ್
ಜಮ್ಮು ಕಾಶ್ಮೀರದಲ್ಲಿ ಮಾಡಕ್ಕಾಗದೆ ಇವಾಗ ಬಾಂಗ್ಲಾ ಕಡೆಯಿಂದ ಈ ಮಾರ್ಗವಾಗಿ ಮಾಡಿಸಿದ್ದಾರೆ ನೋಡಿ.
ಓಕೆ ಹ್ಮ್
ಹ್ಮ್
ಸೊ ಓಕೆ, ಇದಿಷ್ಟು ವಿಚಾರ ನಮ್ಮ ವೀಕ್ಷಕರು ನೋಡಿ ಎಲ್ಲ ತಿಳ್ಕೊಂತಾರೆ.
ಹ್ಮ್ ಹ್ಮ್
ಏನಾದ್ರು ವಿಚಾರ ಮುಂದೆ ಬಂತು ಅಂದಾಗ ತಿಳಿಸ್ತಾ ಹೋಗಿ.
ಹ್ಮ್ ತಿಳಿಸೋಣ ಸರ್.
ಓಕೆ, ನಮಸ್ಕಾರ.
ನಮಸ್ತೆ ಸರ್.